ನೀವು ನೋಡ್ತಾ ಇದೀರ ಜನಸೇವಾ ಮಂಡ್ಯದ ಕರ್ನಾಟಕ ಪಬ್ಲಿಕ್ ಶಾಲೆಯ ಕುವೆಂಪು ರಂಗಮಂದಿರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂಡ್ಯ ಶಿಕ್ಷಣ ಇಲಾಖೆ ಮಂಡ್ಯ ಸಮಾಜ ಕಲ್ಯಾಣ ಇಲಾಖೆ ಹಿಂದುಳಿದ ವರ್ಗಗಳ ಇಲಾಖೆ ಮಂಡ್ಯ ಇವರ ಸಹಯೋಗದೊಂದಿಗೆ ಜಂತುಹುಳು ರಹಿತ ಮಕ್ಕಳು ಆರೋಗ್ಯವಂತ ಮಕ್ಕಳು ಎಂಬ ಶೀರ್ಷಿಕೆ ಅಡಿಯಲ್ಲಿ ರಾಷ್ಟ್ರೀಯ ಹುಳು ನಿವಾರಣಾ ದಿನ ಜರುಗಿತು ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ರವರು ಉದ್ಘಾಟಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಕೆ ಮೋಹನ್ ರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಜವರೇಗೌಡ ಏಡ್ಸ್ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಎಂಎನ್ ಆಶಲತಾ ಸಿಡಿಪಿಒ ಕುಮಾರಸ್ವಾಮಿ ಜಿಲ್ಲಾ ಆರ್ ಅಧಿಕಾರಿ ಅಶ್ವತ್ ಕೆಪಿ ಡಾಕ್ಟರ್ ಶಶಿಧರ್ ಡಾಕ್ಟರ್ ಗಾಯತ್ರಿ, ಡಾಕ್ಟರ್ ಮಮತಾ ನಗರಸಭೆ ಸದಸ್ಯರಾದ ಸೌಭಾಗ್ಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾಂಶುಪಾಲರಾದ ಹನುಮಂತಯ್ಯ ಸೇರಿದಂತೆ ಇತರರು ಹಾಜರಿದ್ದರು ಯಾವುದೇ ತರಹದ ಜಂತು ನೋಡಿದ ಸಮಸ್ಯೆ ಆಗಲ್ಲ ನೀವು ನೋಡಿದ್ರೆ ಜನರು ಯಾಕು ಆದ್ರೆ ಆದ್ರೆ ಏನಾಗ್ತಿರವಲ್ಲ ಆಹಾರ ಎಲ್ಲ ಮಾಡ್ತಿರಲ್ಲ ನಿಮ್ಗರು ಹೋಗುತ್ತೆ ಅದೇ ತಿನ್ನೋದು ನಿಮ್ದು ನೀವು ಶ್ರಮ ಕೊಡೋದು ನೀವು ಒಳ್ಳೆ ಒಳ್ಳೆ ಒಳ್ಳೆದು ರಕ್ತ ಹೋಗಲ್ಲ ರಥಲ್ಲ ಬರಲ್ಲ ಬರಲ್ಲೂ ಆಗುತ್ತೆ ಎಲ್ಲಿಗೆ ಹೋಗುತ್ತೆ ಅದು ಅದು ಯಾವ ಯಾವ ಹೋಗುತ್ತೆ ನಾವು ತಿನ್ನೋ ಮುಂಚೆ ಕೈ ತಿನ್ನೋದು ಓ ಸೇಬಂದು ರಜೆ ಆಗಿದೆ ಅಥವಾ ಇಡೀ ರಜೆ ಆಗಿದೆ ಮನೆಯೊತೆಗೆ ಕೀಟುಗಳು ರೋಗದಾಯಕ ಹಣುಗಳು ನಿಮ್ಮ ಊಟದಲ್ಲಿ ಆಗಿ ಮೊಟ್ಟೆಗೆ ಹೋಗ್ತಾರೆ ಅದೇ ಈ ಕೇಳಿ ಕೂಡ ಮತ್ತೆ ಈಗ ತಿಂತಿರಲ್ಲ ಬಲೆಯಲ್ಲಿ ಅಡುಗೆ ಮಾಡುವ ಎಂಥದ್ದೇ ಇರಲಿ ಅದನ್ನ ನಾವು ವಾಶ್ ಮಾಡಿ ಒಳ್ಳೆ ತೊಳೆದು ಮಾಡಿದ್ರಲ್ಲ ಅಮ್ಮ ಮಾಡ್ತಾರೆ ಆದ್ರೆ ಹಣ್ಣುಗಳಲ್ಲ ತಿಂತಿರಲ್ಲ ಹಣ್ಣುಗಳ ತಿನ್ನೋ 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 ಅದೆಲ್ಲ ನೀವು ನಿಮ್ಮ ಕೈಯಿಂದ ತಿನ್ನೋ ಎಲ್ಲಾ ಆಹಾರ ವಸ್ತುಗಳನ್ನು ತೊಳೆದು ತಿನ್ಬೇಕು ಕೈ ತೊಳೆಯೋದು ನಿಮ್ಗೆ ಎಲ್ಲಾ ಆರೋಗ್ಯಕ್ಕೆ ಕಡಿಮೆ ಆಗುತ್ತೆ ಆಹಾರ ಮಾಡುವ ಎಲ್ಲಾ ಆಹಾರ ವಸ್ತುಗಳನ್ನು ನೀವು ತೊಳೆದು ತಿನ್ಬೇಕು ಆಯ್ತಾ ಇಷ್ಟು ಮಾಡಿದ್ರು ಆಗುತ್ತೆ ಇಷ್ಟು ಮಾಡಿದ್ರು ಕೂಡ ಯಾವ್ದೋ ಒಂದು ಕಾರಣದಿಂದ ಹಂಗೆ ಚಪ್ಪಲಿ ಹಾಕೊಂಡು ಆ ಚಾಚೆ ಹೋಗ್ತೀವಿ ಬಯಲಲ್ಲಿ ಚೌಸ್ ಮಾಡೋದು ಚೌಸ್ ಮಾಡಿರ್ತಾರೆ ಆಯ್ತಾ ಅದರಿಂದ ಅಥವಾ ಈ ಮಣ್ಣಲ್ಲಿ ಏನೋ ಒಂದು ಕೀಟಾನು ಇರ್ತಾರೆ ನಿಮ್ಮ ಕಾಲಿಗೆ ಮುಟ್ಕೊಂಡು ನೀವು ಆಡುವಾಗ ನಿಮ್ಮ ಕೈಗಳಲ್ಲಿ ಮುಟ್ಕೊಂಡು ಮತ್ತೆ ಮತ್ತೆ ವಾಪಸ್ ಬರ್ತೀವಿ ನೀರು ಕುಡಿತೀವಿ ನೀರು ಕುಡಿದ್ರೆ ಕೈ ಸರಿಯಾಗಿ ಕೊರಳಾಗ ನೀರು ಕುಡಿದ್ರೆ ಮತ್ತೆ ಮೊಟ್ಟೆ ಹೋಗೋದು ಏನಾಗುತ್ತೆ ಅವರ ನೀವು ತಿಂತೀರಿ ನಿಮ್ಗೋಸ್ಕರ ಒಳ್ಳೆ ಊಟ ತಿಂತೀರಿ ಆದ್ರೆ ನಿಮ್ಗೆ ಹೋಗ್ತಾ ಇಲ್ಲ ಅದ್ರ ನಿಮಗೆ ಶಕ್ತಿ ಸಿಗಲ್ಲ ಕೆಟ್ಟ ಪರಿಣಾಮ ಏನಂತಂದ್ರೆ ನಮ್ಮ ದೇಹದಲ್ಲಿರುವ ರಕ್ತನೂ ಕಮ್ಮಿ

ಇದೆಲ್ಲ ಕೇಳಿರೋದು ನಾವು ಎರಡು ಕಾಣಿಸ್ತೇಟ್ ಸಿಗ್ತದೆ ಹದಿನೈದನೇ ಇಸ್ತಿಯಿಂದ ಸ್ಟಾರ್ಟ್ ಆಯಿತು ಡಿಸೆಂಬರ್ ಹದಿನೈದರಿಂದರೆ ಕೆಲಸ ಕೊಟ್ಟಿರೋದು ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಮಹಿಳೆ ಸೌಚಾಯ್ತಿ ಮಹಿಳೆ ಸೌಚನೆ ಹೋಗ್ತಿತ್ತು ಆ ಸಮಯದಲ್ಲಿ ನಮಗೆ ಈ ಮಕ್ಕಳೊಳಗೆ ಈ ಹೊಟ್ಟೆ ಮಾಡಿ ಹೋಗೋದು ಆಗ್ತದೆ ಅಂತಂದರೆ ನಿಮಗೆ ಕರ್ತವ್ಯ